Hi ಎಲ್ಲರಿಗೂ ನಳಿನಾ ಸಂಜಯ್ ಮಾಡುವ ಪ್ರೀತಿಯ ನಮಸ್ಕಾರಗಳು. ಹಾಗೆ S N T V Kannada ಚಾನೆಲ್ಗೆ ಸ್ವಾಗತ. sakleshpura ಅಂದ ತಕ್ಷಣ ಎಲ್ಲರೂ ಹೇಳ್ತೀರಿ, ಒಳ್ಳೆ ಪ್ಲೇಸಲ್ಲಿ ಇದ್ದೀರಿ, ಟ್ರಿಪ್ ಬರೋಕೆ ತುಂಬ ಚೆನ್ನಾಗಿದೆ, ಆ ಕಡೆ ಎಲ್ಲಾದರೂ ಹೋಗೋದಾದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಅಂತಿದ್ರಲ್ಲ, ಆಮೇಲೆ ಟ್ರಿಪ್ ಬರ್ತೀನಿ ಅಂತಲೂ ಅಂದಿದ್ದೀರಿ. ಖಂಡಿತ ಟ್ರಿಪ್ಪಿಗೆ ಬನ್ನಿ. ನಾನಿವತ್ತು ಒಂದು ಒಳ್ಳೆ ಪ್ಲೇಸ್ ನೋಡೋಕೆ ಅಂತ ಹೋಗ್ತಿದ್ದೀನಿ. ಹೋಗ್ತಾ ನಿಮ್ಮನ್ನು ಕರ್ಕೋಗ್ತಿದ್ದೀನಿ, ಬನ್ನಿ ಹೋಗೋಣ. ನೋಡಿ, ಇಲ್ಲೊಂದು ಕಡೆ ಚೆಂಡು ಹೂವು ಬೆಳೆದಿದ್ದಾರೆ, ಆದರೆ ನಾನು ಫಸ್ಟಿಗೆ ಅದನ್ನ ಒಬ್ಸರ್ವ್ ಮಾಡಿಲ್ಲ, ಹಾಗಾಗಿ ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಒಳ್ಳೆ ಫೋಟೋ ತೆಗೆಯುವಂಥ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ. ಬನ್ನಿ ನೋಡಿ, ನಾವು ನೋಡುವಂಥ ಪ್ಲೇಸ್ ಬಂದಿದೆ shettihalli charch ಇದು. ಈ ಚರ್ಚು Hasan ಜಿಲ್ಲೆಯ ಶೆಟ್ಟಿಹಳ್ಳಿ ಗ್ರಾಮದಲ್ಲಿದೆ. ಇದು ಸಾವಿರದ ಎಂಟುನೂರ ಅರವತ್ತರಲ್ಲಿ ಬ್ರಿಟಿಷರು ಹೇಳಿ ಫ್ರೆಂಚರು ಕಟ್ಟಿರೋದಂತೆ. ಬೇಸಿಗೆಯಲ್ಲಿ ಬಂದಿರೋ ಕಾರಣ ನಾವು ಇದ್ರೊಳಗಡೆ ಎಲ್ಲ ಹೋಗಿ ಎಲ್ಲ ಕಡೆ ಓಡಾಡ್ಬೋದು. ಆದರೆ ಮಳೆ ಟೈಮಲ್ಲಿ ಬಂದಾಗ ಇದು ನೀರಲ್ಲಿ ಮುಳುಗಿರುತ್ತೆ, ಅದರ ಮೇಲ್ಗಡೆ ಗೋಪುರ ಮಾತ್ರ ಸ್ವಲ್ಪ ಕಾಣ್ತಾ ಇರುತ್ತಷ್ಟೇ. ಈ ಚರ್ಚಿನ ಸುತ್ತಮುತ್ತ ತುಂಬ ಮನೆಗಳಿದ್ವಂತೆ. ನೀರೆಲ್ಲ ಬಂದಮೇಲೆ ಮನೆಗಳೆಲ್ಲ ಕೊಚ್ಚೋಗಿವೆ. ಅದರಲ್ಲಿ ಈ ಚರ್ಚ್ ಮಾತ್ರ ಉಳಿದಿದೆ. ಈ ಚರ್ಚ್ ಕೂಡ ತುಂಬ ದೊಡ್ಡದಾಗಿತ್ತು. ಇವಾಗ ಅದರ ಕಂಬಗಳು ಗೋಡೆಗಳೆಲ್ಲ ಬಿದ್ದು ಸ್ವಲ್ಪ ಉಳಿದಿದೆ. ಈಗ ನಾವು ಟ್ರಿಪ್ ಬರೋಕೆ ಯಾವುದಾದ್ರೂ ಒಂದು ಪ್ಲೇಸ್ ಹೇಳಿ ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಖಂಡಿತ ಈ ಪ್ಲೇಸಿಗೆ ಬನ್ನಿ. ಇಲ್ಲಿ ಫೋಟೋ ಶೂಟ್ ಮಾಡೋಕೆ, ವಿಡಿಯೋ ಶೂಟ್ ಮಾಡೋಕೆ ಸೂಪರ್ ಆದ ಪ್ಲೇಸ್ ಇದು. ಆಮೇಲೆ ಸೂರ್ಯಾಸ್ತ ಆಗೋ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ಮಾತ್ರ ಚರ್ಚ್ ಒಳಗಡೆ ಹೋಗೋದು, ಅಲ್ಲೇ ಅಕ್ಕಪಕ್ಕ ಸುತ್ತೋದು ಮಾಡ್ಬೋದು. ಮಳೆಯಲ್ಲಂತೂ ಈ ಚರ್ಚ್ ಹತ್ರ ಬರೋಕೆ ಆಗಲ್ಲ, ನಾವು ದೂರದಿಂದ ನೋಡ್ಬೇಕಷ್ಟೇ. ದೂರದಿಂದ ನೋಡುವಾಗ ಚರ್ಚಿನ ಮೇಲ್ಭಾಗ ಗೋಪುರ ಮಾತ್ರ ಸ್ವಲ್ಪನೇ ಸ್ವಲ್ಪ ಕಾಣ್ತಾ ಇರುತ್ತಷ್ಟೇ. ಅದನ್ನ ಹೇಗಿರುತ್ತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.